ಹೇಳ್ರಿ ಗುರುಗಳ.
ಗಂಡಿನಿಂದ ಗಂಡ ಎಷ್ಟು ಮಂದಿ ಹುಟ್ಟಿದ್ರಿ ಈ ಭೂಮಿ ಮೇಲೆ ಅನ್ನುವಂಥದ್ದು.
ಹೌದ್ರಿ.
ವಿಷಯ ಏನಪ್ಪಾ ಅಂತಂದ್ರೆ ಆದಿರುದ್ರನ ಭೂಮಧ್ಯದಲ್ಲಿ ದಶರುದ್ರರು, ಆದಿರುದ್ರನ ತ್ರಿಕುಟ ಸ್ಥಾನದಲ್ಲಿ ಸಹಸ್ರ ಕೋಟಿ ರುದ್ರಗಣಗಳು ಹುಟ್ಟಿದರು.
ಲೇಖ ಪ್ರಕಾರ ಹೌದು.
ಆದಿರುದ್ರನ ದಕ್ಷಿಣ ಕಪೋಲದಲ್ಲಿ 280 ಕೋಟಿ ಪ್ರಥಮ ಗಣಗಳು ಹುಟ್ಟಿದರು.
ಹೌದ್ರಿ.
ಆದಿರುದ್ರನ ವಾಮ ಕಪೋಲದಲ್ಲಿ 5 ನಿರ್ಬುಧ 5 ಅರ್ಬುದ 98 ಕೋಟಿ 5 ಲಕ್ಷ 5 ಸಾವಿರ ಹುಟ್ಟಿದರು.
ಹೌದ್ರಿ.
ಆದಿರುದ್ರನ ದಕ್ಷಿಣ ಕದಪಿನಲ್ಲಿ 11 ಕೋಟಿ ಅಮರಂಗಳು ಹುಟ್ಟಿದರು. ಆದಿರುದ್ರನ ಬಲದ ಕನ್ಯವಿಯಲ್ಲಿ ಅಷ್ಟಭೈರವರು ಹುಟ್ಟಿದರು ಅನ್ನುವಂಗ ಬ್ರಹ್ಮಾಂಡ ಪುರಾಣ 20ನೇ ಪುಟದಾಗ ಓದಿ ನೋಡ್ಕೋ.
ಹೌದು. ಹೌದ್ರಿ. ಹೌದು.
ಹಂಗ ನೀ ಹೆಣ್ಣು ಹಾಡಕ್ಕೆ ನಿಜವಾಗಿ ಬಂದಿದ್ದೆ ಅಂದ್ರೆ ನೀ ಎಲ್ಲ ಸೃಷ್ಟಿ ಮಾಡಿದಾಕೆ ಆದ್ರೆ ಎಷ್ಟು ಮಂದಿ ಹುಟ್ಟಿಸಿದೀನಿ, ನಿನ್ನ ಹೆಣ್ಣಿನಿಂದ ಹೆಣ್ಣು ಹುಟ್ಟಿದಾರೆ. ಮುಂದಿನ ಪಾಳ್ಯಕ್ಕೆ ಹಾಡ್ ಕ್ಯಾಸ ಲೇಖ ಕೊಟ್ಟು ಹಾಡ್.
ನಮಗ್ ಲೇಖ ಕೊಡ್ಬೇಕ.
ಕೊಡ್ತಾನ್ರಿ ಈಗ.
ನಮ್ದು ಇದೇ ಬ್ರಹ್ಮಾಂಡ ಪುರಾಣ 20ನೇ ಪುಟದಾಗ ತಗೊಂಡ್ ನೋಡ್ಕೋ, ತೆಗೆದುಕೊಡಪ್ಪ 20ನೇ ಪುಟ ಅವ್ರ ಕಮಿಟಿ ಅವ್ರ ಕೈಯಾಗ ನೋಡ್ಕೊಲಿ. ಅವ್ರ ಅವನು ಅಂಶ ಏನಾರ ಇದ್ರೆ ನಾನು ಹೇಳಬೇಕಾದ್ರೆ ಬಂದ್
ಅದ್ರಾಗ ನಿಮ್ಮ ಅವ್ವಂದು ಏನು ಇಲ್ಲ ಅಲ್ಲಿ, ಸೀರಿ ಸೆರಗ ಟಚ್ ಸಿಗಾಕಿಲ್ಲ.
ಏನೂ ಇಲ್ಲ. ಹಂಗ ನಮ್ಮ ಗಂಡ ಇಲ್ಲದ ನೀ ಯಾವಾಗ ಬಸವರಾಗಿ ಹಾಡದ್ದಿ ನನಗೆ ಮುಂದೆ ಹಾಡಿ ಹೋಗು.
ಹೌದು. ಹಾ, ಇಷ್ಟ.
20ನೇ ಪುಟ ತೆಗಿ, ಇಲ್ಲಿ ಐತಿ ನೋಡ್ರಿ, ಇದ್ರಾಗ ಓದಿ ನೋಡ್ರಿ, ಎಲ್ಲ ಐತಿ ನೋಡ್ರಿ. ನಾ ಹೇಳಿದ್ದೆಲ್ಲ ಇದ್ರಾಗ ಐತಿ, ತಪ್ಪಿದ್ರೆ ಬೇಕಾದ್ರೆ ಕೇಳ್ರಿ.
ಅದು ಕಮಿಟಿ ನಿರ್ಣಾಯಕರಿಗೆ ಬಿಟ್ಟು ಕೊಟ್ಟು ವಿಷಯ ಈಗ.
ಪ್ರಕೃತಿ ದೇವಿ ಇದ್ಲನ್ನೋಂಗ್ಲೇ ಕೊಟ್ಟಿದ್ದಾರೆ, ಇದನ್ನು ಕೇಳ್ಕೊರಿ. ಪೂರ್ವ ಕಾಲದಲ್ಲಿ ಸೃಷ್ಟಿ ಕಾರ್ಯದ ಆರಂಭದಲ್ಲಿ ನಾನು ಪ್ರಕೃತಿಗೆ ಆಕೆಯ ಸಂಪೂರ್ಣ ಲೋಕಗಳ ಆದಿಕಾರಣಳಾಗುವಂತೆಯೂ ಹಾಗೂ ಆಕೆಯಿಂದಲೇ ತಾನು ಸೃಷ್ಟಿಯನ್ನು ಆರಂಭಿಸುವೆನೆಂದನು. ಇದನ್ನು ಕೇಳಿ ಪರಾಪ್ರಕೃತಿ 7 ಸ್ವರೂಪಗಳಲ್ಲಿ ಪ್ರಕಟವಾದಳು. ಗಾಯತ್ರಿ, ಸರಸ್ವತಿ, ಲಕ್ಷ್ಮಿ, ಉಮಾದೇವಿ, ಶಕ್ತಿ ಬೀಜ, ತಪಸ್ವಿನಿ ಹಾಗೂ ಧರ್ಮ ಧ್ರುವ. ಇದ ಪದ್ಮ ಪುರಾಣ ಪುಟ 133 ನೋಡ್ರಿ. ಎನ್ ಕೌಶಲ್ಯ ಬಾಯಿ ಬರ್ದದ್ ನೋಡ್ರಿ ಇದು ಬುಕ್ಕ ನೋಡ್ರಿ. ನಾವು ಮೊದಲ ಒಂದು ಮಾತು ಹೇಳಿದೆವು, ಸೃಷ್ಟಿ ಬಗ್ಗೆ ಚರ್ಚೆ ಮಾಡ್ಬೇಕತ್ತೀರ ಒಂದು ಅಧ್ಯಾಯ ಪೂರ್ಣವಾಗಿ ನಾವು ಅದ್ರ ಬಗ್ಗೆ ಸ್ಟಡಿ ಮಾಡ್ತೇವೆ ಅಂತ ಹೇಳಿದೆವು. ನಮಗೇನು ಇನ್ನೊಂದು ಮಾತು ಹೇಳ್ತೇನ್ರಿ, ಯಾರು ತಪ್ಪು ತಿಳಿಬೇಡ್ರಿ. ನೀವಾದ್ರೂ ಅಷ್ಟ, ನೀವಾದ್ರೂ ಅಷ್ಟ. ನಾವಿಲ್ಲಿ ಅದಕ್ಕೆ ಬಂದೇವಿ, ಯಾರು ಹೆಂಗ ಏನ್ ಮಾಡತ್ತಾರೋ, ಎಷ್ಟು ಶಾನ್ಯಾರ ಅದಾರು, ಎಷ್ಟು ದೈವೆಲ್ಲ ವಿಚಾರ ಮಾಡತ್ತಾರೋ, ನಾವು ವಿಚಾರ ಮಾಡ್ತೇವೆ. ನಾವು ಮಾಡೋದು ಅದನ್ನ ಕರೆಕ್ಟ. ನೀವಂದ್ರು ಅಷ್ಟ ನಮಗ, ನೀವಂದ್ರು ಅಷ್ಟ, ಯಾರು ತಪ್ಪು ತಿಳಿಬೇಡ್ರಿ. ನಾವ್ ಇದ್ದಿದ್ದಷ್ಟ ಇದ್ದಂಗೆ ಹೇಳವ್ರ. ಹಾ, ಮುಂದಿನ ನಿಮಗ್ ಬಿಟ್ಟಿದ್ದ ಅದು ಕೊಡುದು ಬಿಡುದು. ಆದ್ರೆ ಚರ್ಚೆ ಮಾಡ್ಬೇಕತ್ತೀರಿ ನಾವು ಮೊದಲ ಹೇಳಿದೆವು ಅಡ್ವಾನ್ಸ್ ಓದ್ಬೇಕತ್ತೀರಿ. ನಾವು ಒಂದ್ ಅಧ್ಯಾಯದಿಂದ ಅದನ್ನ ಸ್ಟಡಿ ಮಾಡಿ ಕಾರ್ ನಿಮ್ದು ಕರೆಕ್ಟ್ ಐತೋ ನಿಮ್ದು ಕರೆಕ್ಟ್ ಐತೋ ಅಂತೇಳಿ ತೂಗುತ್ತಾವ ಅಂತ ಹೇಳಿದೆವು ನಾವು. ಹಾ, ಆದ್ರೆ ಹಿಂಗ ನಡಕ ಅಲ್ಲಿಂದ ಓದು ಇಲ್ಲಿಂದ ಓದು ಅಂತಂದ್ರೆ ಅದು ವಿಷಯ ಏನಕ್ಕಾವು ಅರ್ಧಂಬರ್ಧ ಆಕಾವ. ಯಾರೋ ಆದ್ರೂ ಆತಿ, ನಿಮ್ದಾದ್ರೂ ಆತಿ ನಿಮ್ದಾದ್ರೂ ಆತಿ, ಹೌದಿಲ್ಲ? ಅದಕ್ಕೆ ಏನೈತಲ್ಲ ಘರ್ಷಣೆ ಏನೈತಲ್ಲ, ಬೆಳಿಗ್ಗೆ 5 ಗಂಟೆ ತನಕ ನಾವು ನಿಮಗೆ ಟೈಮ್ ಕೊಟ್ಟಿದ್ದೆವು. ಅದನ್ನ ಯಾಕೆ ಹೇಳಿಲ್ಲ ಇದನ್ನ ಯಾಕೆ ಹೇಳಿಲ್ಲ ಅಂತ ನೀವು ಅನ್ಬೇಡ್ರಿ, ನೀವು ಅನ್ಬೇಡ್ರಿ. 5 ಗಂಟೆ ಕುಲ್ಲ ನಿಮ್ಮ ಇಬ್ಬರಿಗೆ ಹೊಡೆಯನಾಗಿದ್ರಿ, ನಿಮ್ಮ ನೀವು ಆದ್ರೂ ತಂದಿಲ್ಲಿ ಹೊಡಿಬೇಕು. ನಾವು ಇಬ್ಬರನ್ನೂ ಬಿಡೋರಲ್ಲ, ನಿನ್ನ ಬಿಡುದಿಲ್ಲ ನಿನ್ನ ಬಿಡುದಿಲ್ಲ. ನೀವ್ ಏನೇನ್ ಕೇಳ್ತೀರಲ್ಲ ಬೆಳಗಿನ ಮಟ್ಟ 5 ಗಂಟೆ ತನ ನೀವು ಹೊಡಿಲಿಲ್ಲ ಅವರು, ನೀವು ಅವ್ರವ್ರು ಹೊಡಿಲಿಲ್ಲ ಅಂತಂದ್ರೆ ನಿಮ್ಮ ನೀವು ಆದ್ರೂ ಹೇಳ್ಬೇಕಿಲ್ಲಿ, ನಾ ಇಬ್ಬರನ್ನೂ ಬಿಡುದಿಲ್ಲ ಇವತ್ತ, ಗುರ್ತಾತಿ? ಆದ್ರೆ ವಿಷಯ ಏನೈತಲ್ಲ, ಸೃಷ್ಟಿ ಒಳಗೆ ಏನೈತಲ್ಲ, ಒಂದ್ ಅಧ್ಯಾಯ ನಾವು ಪೂರ್ಣ ಕಂಪ್ಲೀಟ್ ಆಗಿ ನಿಂಬುದಾದ್ರೂ ಓದವ್ರ ನಿಂಬುದಾದ್ರೂ ಓದವ್ರ ಯಾವ್ದು ಸತ್ಯಾಂಶ ಬರ್ತೈತಿ ಅನ್ನೋದಂತದ್ ನಾವು ಕ್ಲಿಯರ್ ತೆಗಿಬೇಕಾಕತಿ. ಆಯ್ತ್ರಿ? ಎಲ್ಲಾರು ನಮಗ್ ನೀವು ಅಷ್ಟ ಗುರುಗಳ ಗುಡುಮಕೆರೆ ಅವ್ರು ನೀವು ಅಷ್ಟ, ಅವ್ರ ಕೆಂಗನೂರವ್ರು ಅಷ್ಟ. ನಮಗ ನಾವಿಲ್ಲಿ ಅದಕ್ಕೆ ಬಂದೇವಿ ಅದನ್ನ ಮಾಡ್ಬೇಕು. ನಮ್ ಬಗ್ಗೆ ಯಾರು ದಯಮಾಡಿ ಹೇಳ್ತೀನಿ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ನೀವು ಇನ್ನೂ ಏನ್ರ ನನ್ನ ಸತ್ಯಾಂಶ ಪರೀಕ್ಷೆ ಮಾಡುವಂತದಿದ್ರ ಆ ತಾಯಿದೇನ್ರ ನನಗ್ ತೊಗೊಂಬಂದಿಡ್ರಿ, ಆ ಪ್ರಾಮಾಣಿಕವಾಗಿ ನಾ ಮಾಡ್ತೇನೆ. ತಿಳಿತ್ರಿ? ದೈವಿಕ ಇದೊಂದು ನಂದ ನಿಷ್ಠುರ ಮಾತು. ನೀವು ಅರಷ್ಟ ನೀವು ಅರಷ್ಟ. ಇನ್ನು ಯಾರ್ಯಾರ ನನ್ನ ಬಗ್ಗೆ ಗೊಂದಲಿದ್ರ ಈಗ ಏನು ನಾ ಏನು ನಿರ್ಣಯ ಕೊಟ್ಟಿಲ್ಲ ಇನ್ನು ಅಲ್ಲ, ನಾ ಹೇಳತ್ತೇನೆ ನನ್ನ ಬಗ್ಗೆ ಯಾರ ತಪ್ಪಾಂಶ ನಿಮ್ಮಲ್ಲಿ ಇದ್ರ ಈಗ ನನಗೆ ಏನ್ ನಿಮಗೆ ನಿಷ್ಠುರ ಪ್ರಾಮಾಣಿಕತೆ ಏನ್ ಬೇಕಲ್ಲ ನನಗ್ ಮಾಡ್ತು ಚಲೋ ಮಾಡ್ರಿ ಅಂತ ಹೇಳ್ರಿ. ಅದಕ್ಕೂ ನಾವು ಓಕೆ. ತಿಳಿತ್ರಿ? ನೀವಾದ್ರೂ ಆತಿ ನೀವಾದ್ರೂ ಆತಿ.
ಹಲೋ, ನಾವ್ ನೋಡ್ರಿ, ನಾವು ಈಗ ಕೇಳೋದೇನಂದ್ರ ಪದ ಎಲ್ಲಿ ಮಠ ಬರುದಿಲ್ಲ ಅಲ್ಲಿ ಮಠ ಅಟ್ಟ ತೋರ್ಸಾರ. ನಾವು
ಪದದ್ದಾದ್ರೆ ಕರೆಕ್ಟ್. ನೀವು ಪದ ಆಡಿದ್ದು ತೋರಿಸಿದಿರಿ, ಪದ ತೋರಿಸಿದಿರಿ.
ಪದದ ಲೇಖ ಕೊಡಾತ್ರ
ಈಗ
ನಾವೇನಾರ ಅವ್ರದ್ ಹೆಂಗ್ ಐತ್ರಿ ನಮ್ದ್ ಹಿಂಗ್ ಐತ್ರಿ ಅಂತ ತೋರ್ಸತ್ತಿಲ್ರಿ. ನಾವ್ ಪದ ಎಲ್ಲಿ ಮಠ ಹೋಗಿ ಮುಟ್ಟಿದಾವ್ ನಮ್ಮ ಗುರುಗಳಾದಂತವ್ರು ಜ್ಞಾನಿಗಳು ನಿಮ್ಮಂತ ಪಂಡಿತರು ಬರೆದು ಕೊಟ್ಟ ಪದಗಳ ನಾವೇನ್ ಬರ್ದಿಲ್ಲ ಅವ್ನ ಕುತ್ಕೊಂಡ.
ಅಲ್ರ ಅಲ್ಲಲ್ರಿ, ಎಲ್ಲಾರು ಅವ್ರ ರೀ, ಎಲ್ಲಾರು ಅವ್ರ ಮಾಡವ್ರದನ್ನ ಎಲ್ಲಾರು ಅವ್ರ ಕರೆಕ್ಟ್. ಆದ್ರೆ ಯಾರು ಎಷ್ಟು ದುಡ್ಕೊಂಡಿರ್ತಾರಲ್ಲ, ಯಾರು ಎಷ್ಟು ಅಭ್ಯಾಸ ಮಾಡಿರ್ತಾರಲ್ಲ ಅವ್ರಿಗೆ ಅದ್ರಿಗೆ ಇದಿರ್ತೈತಿ ಇಷ್ಟ.
ಅದರೇ ನೀವು ಅಧ್ಯಾಯ ಓದ್ರಿ ಪೂರ್ಣರ ಓದ್ರಿ ನಮಗ್ ಬಿಟ್ಟದ್ದಲ್ಲ ಅದ. ನಮ್ ಪದ ಎಲ್ಲಿ ಮಠ ಐತಿ ಅಲ್ಲಿ ಮಠ ಅಟ್ಟ ತೋರ್ಸಾರ ನಾವು.
ಈಗ ನೋಡ್ರಿ, ಒಂದ್ ವೇಳೆಕ ಈಗ ಅದು ತಪ್ಪಂತ ಅನ್ನುವಂಗಿದ್ರ ನೀವು ಅದನ್ನ ಸರಿ ಮಾಡಿ ತೋರಿಸುವಂಗಿದ್ರೆ ಅದಕ್ಕೆ ನಾವು ಮುಂದೆ ವಿಚಾರ. ನೀವಾದ್ರೂ ಆತಿ, ನೀವಾದ್ರೂ ಆತಿ. ಕೇಳ್ಯಾರೀಗ ಅವ್ರು ಸುಣ್ಣದೊಳಗೆ ದೇವಿ ನಾಮ್ ಯಾವ್ದಿತ್ತು, ಅವಳಿಂದ ಏನ್ ಸೃಷ್ಟಿ ಆಯ್ತು ಅಂತ ಅವ್ರು ಕೇಳಿರ ಹಂಗ ಮಾತು. ನೀವು ನಿಮಗ್ ತಿಳಿದಷ್ಟು ನೀವು ಹೇಳಿರಿ, ಅವರಿಗೆ ಅದು ಸರಿ ಅನಿಸದೇ ಇದ್ರ ದೈವಕ್ಕೆ ಅದು ಸರಿ ಅನಿಸುವಂಗ ಅವರು ಹೇಳ್ಬೇಕು.
ಅವ್ರು ಹೇಳಿ.
ಒಂದೇದ್ರೆ ಇಲ್ದಿತ್ತು ಅವ್ರು ಹೇಳಿದ್ದು ನಿಮಗ್ ತಪ್ಪನಿಸ್ತು, ನೀವು ಅದನ್ನು ಸರಿ ಮಾಡಿ ತೋರಿಸುವಂಗು ನಿಮಗೂ ಇರ್ಬೇಕು. ಅಂದ್ರೆ ಅದಕ್ಕೆ ಓಕೆ ನಾವು ಕೊಡೋರು.
ಬೇಡ.
ಆಯ್ತು ಆಯ್ತಾಯ್ತು. ನಿರ್ಮಾಣ ಏನೈತಲ್ಲ ಯಾರ್ದಾದ್ರು ನಮ್ಗೆಲ್ಲಾರು ಅಷ್ಟ ಆದ್ರೆ ಐತಲ್ಲ, ಯಾರು ತಪ್ಪು ತಿಳ್ಕೊಬೇಡ್ರಿ. ನಾ ಹಿಂಗ ಶಿವ ನಿಂತ ಅದು ಮಾಡಿದ ಅಂತೇಳಿ ನೀವು ಅನ್ಬೇಡ್ರಿ, ನೀವು ಅನ್ಬೇಡ್ರಿ. ಬಾಗಿಲ್ರಿ, ಬಾಗಿಲ್ರಿ, ಅದು ಬಾಗಿಲ್ರಿ.
ಅಂತಂದ್ರೆ
ಆರಾಮ್ ಸಾವಕಾಶ ಹೋಗ್ಲ್ರಿ. ಅಟ ತಿಳಿಸಿ ಶಾಂತ ರೀತಿಯಿಂದ ಒಂದ್ ಸ್ವಲ್ಪ ನೋಡ್ರಿ.
ಸೂರ್ಯಿಲ್ಲ, ಚಂದ್ರಿಲ್ಲ, ನಕ್ಷತ್ರಗಳಿಲ್ಲ, ಯಾರು ಇಲ್ಲ ಸಮಯದಾಗ ಆ ಪ್ರಕೃತಿ ಅದಾಳ ಅಂತೇಳಿ ಹೇಳಿದ್ರು.
ಹೌದ್ರಿ. ಹೌದ್ರಿ.
ಆದ್ರೆ ಇವರು ಹೇಳೋದೊಂದು ತೋರ್ಸುದೊಂದು ಮಾಡಕತ್ತಾರ.
ಮಾಡುದೊಂದು ಸರಿ.
ಈಗ ಇದೇ ವಿಷಯವನ್ನ ಚರ್ಚೆ ಹೆಂಗ್ ನಡಿಬೇಕಪ್ಪ ಅಂತಂದ್ರ,
ಹೆಂಗ್ ನಡಿಬೇಕ್ರಿ?
ಪ್ರಕೃತಿ ಅದಾಳ ಅಂತೇಳಿ ಇಲ್ಲ ಅಲ್ಲಿ. ಅದಾಳ ಅಂದ್ರೆ ಪ್ರಕೃತಿ ಸಾಕ್ಷಾತ್ ಬ್ರಹ್ಮನ ಮಗಳು, ಬ್ರಹ್ಮನಿಂದ ಹುಟ್ಟಿದಾಳ ಅಂತೇಳಿ ನಾ ಲೇಖ ಕೊಡ್ತೀನಿ ನಿನಗೆ.
ಹೌದು.
ಮತ್ತೆ ಪ್ರಕೃತಿ ಅನ್ನೋದ ಪರಮಾತ್ಮ ನಾಮ ಐತಿ.
ಹೌದು.
9 ಮಂದಿ ಗಂಡಸೂರನ ಪ್ರಕೃತಿಗಳಂತ ನಾಮ ಅದಾವು, ಅವು ನಾಮ ಕೊಡ್ತೇನೆ ನಿನಗೆ.
ಹೌದು.
ಇವರ 9 ಮಂದಿ ಪ್ರಕೃತಿಗೆ ಇಂಥವ್ರಿಗೆ ಪ್ರಕೃತಿ ಅಂತಾರ ಅನ್ನೋಂಗ್ ನಾ ಕೊಡ್ತೇನೆ.
ಹೌದ್.
ನೀ ಏನ್ ಮಾಡಬೇಕಪ್ಪ ಅಂತಂದ್ರ,
ಹಾ, ಹಿಂಗ ತಿಳಿ ಸಾವಕಾಶ ಹೇಳ್ರ ಅಕ್ಕಿಗೆ ಮೂಗಿನ್ಯಾಗ ನಾಟುವಂಗ.
ಏನ ಲಕ್ಷ್ಮಿಗೆ ಪ್ರಕೃತಿ ಅಂತೀಯೋ, ಪಾರ್ವತಿಗಂತೀಯೋ, ಲಕ್ಷ್ಮಿಗಂತೀಯೋ,
ಹೌದು ಹುಲಿಯ?
ಯಾರಿಗಂತಿ ಪ್ರಕೃತಿ ಅಂತೇಳಿ ನಾಮ ಕೊಡು. ಒಂದೇದ್ದು.
ಹೌದಾ?
ಯಾವಕ್ಕಿಲ್ಲ ನೀ ಕೊಡ್ತೀಯ ಅವಕ್ಕಿಲ್ಲ ಹುಟ್ಟಿಸ್ಲಿಲ್ಲ ಅಂದ್ರೆ ಇವತ್ತು ಗಂಡ ಕಡಿಮೆ ಅಂತೇಳಿ ಹೋಗು.
ಬರ್ಲಿಂಗ.
ನಾ ಹೇಳ ಅರ್ಥ ಮಾಡ್ಕೋ.
ಹೌದು.
ಮತ್ತು ತಂದೆ ಸಿಕ್ಕ ಸಿಕ್ಕಂಗ ಮಾತಾಡಿ ಹೋಗ್ಬೇಡ. ಈಗ ನಿನಗ ಘರ್ಷಣೆ ಏನಪ್ಪಾ ಅಂದ್ರೆ, ನಿಮ್ಮ ಆದಿಶಕ್ತಿ ಯಾವ ಯುಗದಾಗ ಜನನಾಗ್ಯಾಳ?
ಏನ್ ಬಿಡ್ತೀರಿ ಅಕ್ಕಿಗೆ? ಹೌದು.
ಆದಿಶಕ್ತಿ ಯಾವ ಯುಗದಾಗ ಯಾವನಿಂದ ಜನನಾದಳು?
ಹೌದು.
ಏನ್ ನಮ್ಮಪ್ಪನಿಂದ ಆಗಿದಾಳೋ ನಿಮ್ಮ ಅವ್ವನಿಂದ ಆಗಿದಾಳೋ ಆದಿಶಕ್ತಿ?
ನಿಮ್ಮವ್ವಾಗ ನಿಜ ಹುಟ್ಟಿದ್ರ ತಂದ್ ಹೇಳಿದನ.
ಹ,
ನಿಮ್ಮವಾಗ ನೀ ಹುಟ್ಟಬೇಕ ಮತ್ತ ಅಲ್ಲಿ ನಮ್ಮಪ್ಪನ ಕೂಡ್ಸಾಲ ಬರಬಾರ್ದ.
ಮತ್ತೆ ಇನ್ನೊಂದು,
ಹೌದು.
ಹೆಂಗಪ್ಪ ಅಂತಂದ್ರ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ದಿನದಂದು ಸೂರ್ಯೋದಯ ಕಾಲದಲ್ಲಿ ಬ್ರಹ್ಮನು ಸಮಸ್ತ ಜಗತ್ತನ್ನು ಸೃಷ್ಟಿಸಿದನು ಅನ್ನುವಂಗ ನಾರದ ಪುರಾಣದಾಗ ಬರೆದಿಟ್ಟಾರೆ.
ಹೆಂಗ್ರಿ ಗುರುಗಳ? ಹೌದು. ಹೌದ್ರಿ.
ಹಂಗ ನಿಮ್ಮ ದೇವಿ ಪ್ರಕೃತಿ ದೇವಿ ಯಾವ ಸಮಯದಾಗ
ಸೃಷ್ಟಿ ನಿರ್ಮಾಣ ಮಾಡಿಳು,
ಯಾವ ದಿನ ಇತ್ತವತ್ತ ಸೃಷ್ಟಿ ಮಾಡಿದ್ದು ಕೊಟ್ಟು ಹೇಳ.
ಹೌದು. ಹೌದ.
ಮತ್ತು ಇನ್ನೂ ಒಂದು ವಿಚಾರ ಏನಪ್ಪಾ ಅಂತಂದ್ರೆ,
ಏನ್ರಿ ಗುರುಗಳ?
ಪೂರ್ವ ಕಲ್ಪದಾಗ
ಹೌದು.
ಸ್ತ್ರೀಯರ ಜಾತಿನ ಈ ಭೂಮಿ ಮೇಲೆ ಇಲ್ಲ ಹಂಗ ನಾ ಲೇಖ ಕೊಡ್ತೇನೆ ನಿನಗ.
ಹೌದು.
ಅವ್ರ ಜಾತಿ ಇಲ್ಲ ಅನ್ನುವಂಗ.
ಹೌದು.
ನಿನಗ ತಿಂಡಿದ್ರೆ
ತಿಂಡಿ ಪಾವರ್ ಇದ್ರ
ಇಡೀ ಪೂರ್ವ ಕಲ್ಪದಾಗ ನಿಮ್ಮ ಗಂಡಸೂರು ಜಾತಿ ಇಲ್ಲ ಅನ್ನುವಂಗ ಕೊಟ್ಟ ಹಾಡತಿಮ್ಮ ಹೊಡಿತಮ್ಮ.
ಈ ಮುಂದಿನ ಪಾಳ್ಯಾಕ ನೀನು ಕೊಟ್ರೆ ಬಿಡ್ತದ್ರ ನೀನು ಬಿಡುವನಲ್ಲ, ನೆಕ್ಕಿ ಟೀಮ್ ತರ್ಬತ್ತೇವ.
ಮತ್ತ ಇನ್ನೂ ಒಂದು ನಾಟಕ ನಡೆಸ್ಯಾರ ನೀವು, ಏನ್ ಗೊತ್ತತನ?
ಹೌದು.
ನೀ ಕೇಳಿದ್ದ ಹೇಳುವಂಗಿದ್ರೆ ಕೇಳಂತಿ, ವಿಚಾರ ಮಾಡ. ಈಗ ನಾನು ನಿನ್ನ ಏನ್ ಕೇಳೇನು,
ಬರೀ ಅಡಿಗಾಡ್ಸ್ ಹೋಗ್ಬೇಡ.
ನಿಮ್ಮ ಅವ್ವ ಯಾವ ದಿನ ಸೃಷ್ಟಿ ಮಾಡಿ ಅದು ಎಷ್ಟು ಟೈಮ್ ಇತ್ತು ಅಂತ ಕೇಳೇನೀಗ.
ಹೌದು.
ಅದು 18 ಮಹಾಪುರಾಣದಾಗೂ ಬರಲಿಲ್ಲ
ಹೌದು.
ಅಂದ್ರೆ ನಿಮ್ಮ ಅವ್ವಂದು ಇಲ್ಲದ ಬರ್ಯಾಕಾಗುದಿಲ್ಲ, ಇದ್ರ ಬರಿತಾರ.
ಆಗೋದಿಲ್ರಿ. ಹೌದು.
ಹೆಂಗ ನಮ್ಮಪ್ಪ ಯಾವ ಕಲ್ಪದಾಗ
ಹೌದು.
ಹೆಂಗ ಸೃಷ್ಟಿ ಮಾಡಿದ ಅನ್ನೋದು ನಾ ಹೇಳ್ತೇನೆ. ಇಂಥ ಕಲ್ಪದಾಗ ಬ್ರಹ್ಮ ಅಂತವ್ರು ಹುಟ್ಸ್ಯಾನ,
ಹೌದು.
ಇಷ್ಟ ಮಂದಿನ ಹುಟ್ಸ್ಯಾನ ಅಂತ ನಾ ಕೊಡ್ತೇನೆ.
ಹೌದಿಲ್ಲಿಯ?
ನೀ ಯಾವ ಕಲ್ಪದಾಗ ಹುಡ್ಸಿದಿ, ನಿನಗ ಮಲಿ ಯಾವ ಕಲ್ಪದಾಗ ಬಂದಾವು, ಆ ಕಲ್ಪ ಎಷ್ಟನೇದಿತ್ತು?
ಹೌದು. ಹೌದು.
ನಿಜವಾಗಿ ನೀ ಹೆಣ್ಣಾಡೋದಾದ್ರೆ ನೀ ಮೊದಲು ತಳಪಾಯ ಗಟ್ಟಿ ಹಾಡ ನನ್ನ ಬಾಲಿ.
ಅದನ್ನ ಬಿಡ ಜೊಳ್ಳ ಪಳ್ಳ ಸೀದಾ ದಾರಿ ಆಗ್ಬಾ ನಮ್ಮ ಹಿಂಬಾಲೆ.
ನೋಡ್ರಿ ಕಮಿಟಿ ಗುರುಗಳ ಒಂದು ಮಾತು ಏನಪ್ಪಾ ಅಂತಂದ್ರೆ, ಪೂರ್ವದಲ್ಲಿ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನಕ್ಷತ್ರ ಇಲ್ಲ, ಯಾವಕ್ಕೆದಾಳ ಅದನ್ನು ಕೊಟ್ಟು ಹಾಡನ್ರಿ.
ಹೌದ್.
ನಾ ಇಟ್ಟಿದ್ದೇನೆ ಅವನ್ನ, ಮಾದೇವನ ಇಟ್ಟೇನ. ಮಾದೇವ ಸೂರ್ಯ ಇಲ್ಲ ಚಂದ್ರ ಇಲ್ಲ ಇಲ್ಲದಾಗ ನಮ್ಮ ದೇವಿ ಇದ್ಳು. ಅವಾಗ ನಮ್ಮ ದೇವಿನಿಂದ ನಿಮ್ಮ ಮಾದೇವ ಹುಟ್ಟ್ಯಾನಂತ ಕೊಡನ್ನಕಿ ಅಂದ್ರೆ ಹೌದಪ್ಪ, ಇದು ಹೆಣ್ಣು ಹಾಡೋದು ಪದ್ಧತಿ ಅಂತೇನೆ. ಮತ್ತೆ ಪ್ರಕೃತಿ ಇಟ್ಟಿ ಪ್ರಕೃತಿನ ಹುಟ್ಟಿಸಲಿಲ್ಲ, ನಾ ಗಂಡ ಹಾಡವಲ್ಲ ಅಂತ ತಿಳ್ಕೊಂಬಿಡ, ಲೇಖ ಕೊಟ್ಟ ಹಾಡ್ತಾನೆ.
ಹೌದ್.
ಹೆಂಗ ಹೇಳ್ರಿ ಗುರುಗಳ ಇದರ ಕಮಿಟಿ
ಕಮಿಟಿಯಿಂದ ನಮಗ್ ನಿರ್ಣಯ ಬರ್ಬೇಕು.
ಮುಂದಿನ ಪಾಳ್ಯಕ್ಕೆ ನನಗ ಇದನ್ನು ಕೊಟ್ಟು ಹಾಡ್ಬೇಕು. ಅವ್ರು ಯಾವ ದಿನ ಸೃಷ್ಟಿ ಮಾಡಿಳು, ಅವಾಗ ಟೈಮ್ ಎಷ್ಟಿತ್ತು,
ಹೌದು, ಅವ್ರ ದೇವಿ ಸೃಷ್ಟಿ ಮಾಡಿದ್ದು ನಮಗ ಆಧಾರ ಬೇಕ್ರಿ.
ಮತ್ತಕ್ಕೆ ಮೊಟ್ಟ ಮೊದಲು ಏನು ಸೃಷ್ಟಿ ಮಾಡಿಳು?
ಏನು ಪರಮಾತ್ಮನ ಸೃಷ್ಟಿ ಮಾಡ್ಯೋಳು, ಏನು ಬ್ರಹ್ಮನ ಸೃಷ್ಟಿ ಮಾಡ್ಯೋಳು, ವಿಷ್ಣುನ ಸೃಷ್ಟಿ ಮಾಡ್ಯೋಳು, ಆಕೆ ಹೆಂಗ್ ಹುಟ್ಟಿಳು?
ಹೌದ್.
ಆ ನೀ ಯಾರು ಇಡ್ತೀಯ ಅವ್ರು ಹುಟ್ಟಿಸ್ಲಿಲ್ಲ ಬಿಡಿಬ. ನಾನು ಈಗ ನಿನ್ನ ಸವಾಲ್ ಕೇಳೇನ, ಯಾವ ಯುಗದಾಗ ನಿಮ್ಮ ಆದಿಶಕ್ತಿ ಯಾವನಿಂದ ಹುಟ್ಟಿದಾಳ?
ಹೌದ್, ಇದು ಮೇ ನಿನಗ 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 ಘರ್ಷಣೆ ಇದೆ.
ಆದಿಶಕ್ತಿ ಹುಟ್ಟಿದ್ದು ನೀ ಹೇಳಿದಂದ್ರ ಹೌದು ನಿಮ್ಮ ಅವ್ರು ಹುಟ್ಟಾಕ್ಯದ ಅನ್ನೋ ಹೇಳ್ತಾನ ನಾನು ನಿನಗೆ.
ಹಾ, ಏನೋಟ ಈಕೆ ಪದರಾಗಿ ಬಿದ್ದು ಹುಟ್ಟಿ ಕಾರಟ ಅನುಭವ ತಿಂದ ಅಂತ ತಿಳ್ಕೊತೇವ್ ನಾವು.
ಅಂದ್ರ ಆ ಗೊಂಬಿ ಒಂದು ತಂದು ಕುನ್ಸಾಡ್ ಹಾಳಾಕತ್ತಿ. ಈ ಕಲಿಯುಗನ ಕೆಟ್ಟ ಹೋಗೈತಿ ಇದು.
ಹಾ. ಹೌದು.
ಮೊಟ್ಟ ಮೊದಲು ಕಂಬಳಿ ಹಾಕೊಂಡು ಕಂಬಳಿ ಗದ್ದಿಗೆ ಮಾಡಿ ಹಾ ಪರಮಾತ್ಮನ ಸ್ಟೋರಿ ಆಗ್ಲಿ ಹಾಲು ಮತ ಸ್ಟೋರಿ ಆಗ್ಲಿ ಹಾಡುವಂತ ವಿಷಯ ಇತ್ತು.
ಹೌದ್. ಹೌದ್.
ಈಗ ಪಗಾರಕ್ಕ ನಿಂತೇವ್ ನಾವು ಒಟ್ರು.
ಹಾ,
ಪಗಾರಕ್ಕ ನಾವು ಹೆಚ್ಚು ಶಕ್ತಿವಾನದನಂತ ಬಡ ಬಡ ಇವನ್ನ ಕರ್ಕೊಂಡು ಹೋಗಿ ಹೇಗ ಡ್ಯೂಟಿಗೆ ಹಚ್ತಾರಲ್ಲ, ಹಂಗ ನೀ ಜೀಪ್ ಗಾಡಿ ತಗೊಂಡ್ ಹತ್ತಿ ಅಡ್ಡಾಡತಿ.
ಹಾ,
ಆ ಕಾಲ ಬೇರೆ ಅಲ್ಲದ.
ಪುರ್ಸೊತ್ತಿಲ್ಲ ಅಂತ ನಿಮಗ.
ಹಾ,
ನಿಮ್ ಹೆಸರು ಏನು ಮೊದಲ? ತಿರುಗಾಡ್ತಾವ ಪುರ್ಸೊತ್ತಿಲ್ಲ ಅಂತ ತಿರುಗಾಡ್ತಾವ ಅಂತ ಹೇಳ್ತಿ ನನಗ ನೀ.
ತಿಳ್ಕೊ, ನೀವು ದುಡ್ಡಿಗಾಗಿ ಅಡ್ಡಾಡಕತ್ತಾರ ಹೊರತಾಗಿ ವಿದ್ಯಕ್ಕಾಗಲ್ಲ.
ಹಾ,
ಸುಳ್ಳು ಇದ್ದಿದ್ರೆ ಕರೆ ಮಾಡುದು, ಕರೆ ಇದ್ದು ಸುಳ್ಳು ಮಾಡುದು, ಬಡದಾಡುದು, ಹೋಗಿಬಿಡುದು.
ನಾವ್ ಹೆಂಗದೇವ್ ನಿನಗ್ ಗೊತ್ತೈತಿ. ಈ ಜಗದಾಗ ನಾವು ಯಾಕೆ ಸೋಮ್ಯದಿಂದ ಹಾಡ್ಕಿ ಮಾಡಕತ್ತೇವ ಅನ್ನೋದ ಅಲ್ಲಿ ಮಾನ್ ತಜ್ಜವ್ರಿಗೆ ಅಷ್ಟ ಗೊತ್ತಾ, ನಮಗ ಅಷ್ಟ ಗೊತ್ತಾದಲ್ಲಿ.
ನಿನಗೆ ಆಗುಲ್ಲ ಅಂತ ಹೇಳ್ಬೇಕು ಒಂದು, ಇಲ್ಲರ ಸೂರ್ಯ ಇಲ್ಲ ಚಂದ್ರ ಇಲ್ಲ ಯಾರು ಇಲ್ಲ ಗಿಂತಕ್ಕಿದ್ದು ಅಂತ ಕೊಡ್ಬೇಕು ಒಂದು.
ಹಾ
ಆಗುಲ್ಲ ಅಂದ್ರೆ ನೀ ಕೊಡಂತೀಯಲ್ಲ, ಅದು ಎಲ್ಲದ ಎಲ್ಲಿದ್ ಕೊಡುದು?
ಹಾ
ಹಾ, ನಮ್ಮ ಅಪ್ಪ ಅದಾನು ಅದಾನಂತ ಕೊಡ್ತೇನೆ ನಾನು. ಇಲ್ಲದ ಕೊಡಂದ್ರೆ ಏನ್ ಕೊಡುದು ನಿನಗ? ಮುಂದ ನಮ್ಮ ದೇವಿ ಮುಂದೆ ಅಂದ್ರೆ ದುರ್ಗಾದೇವಿ ಮುಂದೆ ರಾತ್ರಿ ಹಾಡಬೇಕು ಹಾಡಬಾರ್ದು ಅಂತ ಕೇಳಿದೆ.
ಹಾ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಸೋತ ಬರ್ರಿ. ಹಾ,
ಆದ್ರೆ ನಿಮ್ಮ ಅವ್ವನ ಕೇಳಿ ಹೋಗಿ
ನಿಮ್ಮ ಅವ್ರು ತಗೊಂಡು ನಮಗೇನಾಗ್ಬೇಕಾಗೈತೆ
ನಮ್ಮ ಅಪ್ಪನ ಮುಂದೆ ವಿಷ್ಣು ದೇವರ ಗುಡಿ ಮುಂದ
ಕೇಳ.
ರಾಗಲಯ ತಾಳಬದ್ಧವಾಗಿ ಹಾಡಿ ಕುಣದ್ ಹಾಡಿದ್ರೆ ಇಷ್ಟ ಫಲ ಆತಂತ ನಾನೇ ಕೊಡ್ತೇನೆ.
ಹೌದು ಹುಲಿಯ,
ನಿಮ್ಮ ಅವನ ಮುಂದೆ ಕುಣದು ನೀ ಹಾಡಿದ್ದೆ ನಿನಗಿಷ್ಟ ಫಲ ಆತಂತ ಕೊಟ್ಟ ಹೊಡಿ ನೀ ಜಿಮ್ಮ. ಹೌದು, ನಿಮ್ಮ ಅವನ ಮುಂದೆ ನೀ ಕುಣ್ಯಾತಿ ಅಂತ ಹೇಳ್ತಾನ.
ನಿಮ್ಮವ್ಗ ನೀವು ಹುಟ್ಟ್ಯಾಳ ಅನ್ನ ತಿಳ್ಕೊತೇವ.
ಆ ಅದು ರಾತ್ರಿ ಟೈಮ್ದಾಗ ಹಾಡ್ಬೇಕ.
ಮತ್ ಹಗಲಿ ಹಾಡ್ಗಿಡಿನಿ ಕತ್ತಿ ಅಂತದ.
ಹಾ,
ಹಾ, ಹೆಣ್ಣು ಕತ್ತಿ ಸುಮಾರು ಬಾಳದ.
ಎತ್ತರ ಇಟ್ಕೋ ಮೊದಲ.
ಹಾ,
ಈಗ ನಿನ್ನ ಮೊಟ್ಟ ಮೊದಲ ಕೇಳಿನ ಸ್ತೋತ್ರಗಳು ಎಷ್ಟ, ಯಾವ ಕಾರಣಕ್ಕೆ ಸ್ತೋತ್ರ ಮಾಡಿದಿ, ಏನಂತ ಬೇಡ್ಕೊಂಡಿ, ಅದು ಬೇಕಾಗೈತೆ ನನಗ.
ಹೌದ್ ಹೌದು.
ಸೂತ್ರ ಅದು ರುದ್ರ ಭಾರತ ಬ್ರಹ್ಮಾಂಡ ಪುರಾಣ ಸಿದ್ಧಗೌಡ ಮಹಾರಾಜರು ಬರೆದದ್ದು, ಅದೇನು ಸುಳ್ಳಲ್ಲ.
ಈ ಗಾಳಿ ಬಡದಾನ ಸೂತ್ರ ಅಲ್ಲ.
ಆದ್ರೆ ಅದು ಸೂತ್ರ ಅಂದ್ರ ಸೂತ್ರ ಪಾತ್ರ ದಾರಿ ಅದು ಬ್ಯಾರೆ, ಸ್ತೋತ್ರ ಸ್ತೋತ್ರ ಬ್ಯಾರೆ.
ಹಾ ಹಾ ಆ ಸೂತ್ರದ ಬರ್ಲ ನಮಗೀಗ ಬುಕ್ಕ.
ಸ್ತೋತ್ರ ಅಂತೇಳಿ ಅದನ್ನ ಲೇಖ ಕೊಡ, ನಾನು ಹಂಗ ಕೊಡ್ತೇನೆ ನಿನಗೆ ಮುಂಜಾನೆ.
5 ಗಂಟೆ ಟೈಮಿಂಗ್ ಆಯ್ತು, ಈಗೇನಾಯ್ತು ನಿಂದ? ಅವಾಗ ತಿಳಿದಿತ್ತಲ್ಲ.
ಏನಂತೆ ಆಗುಲ್ಲನ್ರಿ ಅವ್ರಿಗೆ ಆಗುಲ್ಲ ಅನ್ನು ನಾ ಹೇಳ್ತೇನಂತಾನ.
ದೊಡ್ಡ ಶಾನ್ಯಾಳಕಿ ತಿಳಿದಾಗಿ ಪಂಡಿತ
ಆಗಿಂದಾಗ ಕೇಳಿದ್ದ ನೀ ಮತ್ ಬ್ಯಾಡ ಬಾಯ್ ಸುಮಾರು ಬರ್ತತಿ, ನೀನು ಒಂದೊಂದ್ ದಿನ ಟೈಮ್ ತಗೊಂಡ್ರು ನನಗೂ ಸಿಗುದಿಲ್ಲ ನಿನಗೂ ಸಿಗುದಿಲ್ಲ, ಎಲ್ಲ ಬಲ್ಲವ್ರು ಯಾರು ಇಲ್ಲ. ಈಗ ಹೆಣ್ ನಂದು ಇನ್ನೂ ಒಂದು ಪ್ರಶ್ನೆ ರೀ ಬರ್ಕೋರಿ.
ಹೇಳ.
ಹೆಣ್ಣು ಮಕ್ಕಳಿಗೆ
ಹೌದು.
ತಾಳಿ ಮುಗುಬಟ್ಟ ಮಾಡ್ಬೇಕಾದ್ರೆ ಬಂಗಾರ ಎಲ್ಲಿದ್ ಬಂತು?
ಹಾ ಹೌದು
ಮತ್ತದಕ್ಕ ಅಡಗಲ್ ಮಾಡ್ಯಾರಲ್ಲ ಬತ್ತಾರ, ಅಡಗಲ್ ಹೆಂಗ ತಯಾರಾತು?
ಹೌದು ಹುಲಿಯ ಅಡಿ ಶಾವಿಗೆ ಆಗ ಮಜ್ಜಿಗೆ.
ಮುಂದ ತಿದಿ ಊದ್ತಾರಲ್ಲ, ತಿದಿ ಹವ ಹವ ಊದಕ್ ಆ ತಿದಿ ಹೆಂಗ ತಯಾರಾತು?
ಹೌದ್ ಹೌದಾ?
ನಿಜವಾಗಿ ನೀನು ಔಷಧ ಕೊಟ್ಟಿದ್ರ ತಂದು ಹೇಳ್ಬೇಕು ಅದನ್ನ.
ಆಕೆ ಹಾಕೋತಾಳ್ರ ಮತ್ತೆ ಆಕಿಗೆ ನೆನಪು ಬರುದಿಲ್ರಿ.
ನೀ ಕೊಳ್ಳಾಗ ನೀನ ಹಾಕೊಂಡಿ ತಾಳಿ,
ಹೌದು ಹೌದು, ನಾವೇನ್ ಹಾಕೊಂಡು ಬಂದ್ರಿ ಆಕೆ?
ಕೊಳ್ಳಾಗ ಹಾಕೊಂಡಿಲ್ಲ, ಮುಗುಬಟ್ಟು ಇಟ್ಕೊಂಡಿ. ಅದಕ್ಕ ಅಡಗಲ್ ಯಾರು ಎಲ್ಲಿದ್ ಬಂತು, ಅದಕ್ಕ ಸುತ್ತಿಗೆ ಯಾರು ಮಾಡಿದ್ರು, ಏನೇನ್ ಮಾಡಿದ್ರು, ಅದಕ್ಕೆ ಸಾಹಿತ್ಯ ಎಲ್ಲ ನನಗ್ ತಂದು ಹೇಳ.
ಅದಕ್ಕೆ ಪಿಂಗಿ ಯಾರ ಹಾಕಿದ್ರು?
ಹವ ಹವ ಹಾಕಕ ಅದಕ್ಕ ಇದು ಬಂತಲ್ ಬಾತಿ, ಆ ಕೊಳಿವಿ ಕೊಳಿವಿ
ಹೌದು ಹುಲಿಯ.
ಅದರಿಂದ ಆಗೈತಿ.
ಕೊಳಿ ಕೊಳಿ
ನಿನ್ನ ಪಾವರ್ ಇದ್ರ ತಂದು ಹೇಳ.
ಹೇಳ್ತಾಳ ಶಾನೆ ಆದಾಳ ಬಲ್ಲಾಕಿದಾಳ್ರಿ, ಮೂರ್ನು ಬಿಟ್ಟಾಕಿದಾಳ್ರಿ. ಆಕಿಗ ಅನ್ನೋದೇನ್ರಿ?
ತೂತ್ ದ್ವಾರ್ದೈತ್ರಿ.
ಅದರೇ ಹೆಣ್ಣು ಮಕ್ಕಳ ಕೊಳ್ಳಾಗ ತಾಳಿ ಮುಗುಬಟ್ಟ ಮಾಡ್ಬೇಕಾದ್ರ
ಹಾ
ಅಡಗಲ್ಲಿ ತಂದ್ರು, ಮುಂದ ಅದಕ್ಕ ಹವ ಹಾಕೋದು ಕೊಳಿವಿ,
ಹೌದ
ಹಾ ಹೌದ್ರಿ.
ಊದು ಕೊಳಿವಿ, ಆ ಸುತ್ತಿಗೆ ಅವೆಲ್ಲ ತಯಾರು ಮಾಡ್ಬೇಕಾದ್ರ ಅದನ್ನ ಎಲ್ಲೆಲ್ಲಿಂದ ತಂದ್ರು, ಹೆಂಗ ಯಾರು ಮಾಡಿದ್ರು ಅದನ್ನ ತಯಾರು.
ತೂತಿಗೆ. ಹಾ
ಹಾ, ಅದ್ ನೋಡೋಣ ಹೆಂಗ ಹೇಳ್ತಾರ ಹೇಳಿ.
ನಿಮ್ಮ ಅವ್ವನ ಮುಂದೆ ಹಾಡಿದ ನಿಮ್ಮ ಅವ್ವನ ಸುದ್ದಿ ನಮಗ್ ಹೇಳಬೇಡ. ನಮ್ಮ ಅಪ್ಪನ ಮುಂದೆ ಹಾಡಿದ್ದೀಗ ಸದ್ಯ ಲೇಖ ಕೊಟ್ಟ ಹಾಡಿಕೆ ಮಾಡ್ತಾವು. ಹೇಳ್ರಿ ಗುರುಗಳು ಅದನ್ನ ಮೊದಲ.
ಕೇಳಿ ಕಡೆ ಅಂದೈತ.
ನಾವ್ ಯಾವ ದೇವ್ರ ಮುಂದೆ ಕುಣದಾಡಿ ಹಾಡಿ, ನಾವು ಜಿಗದಾಡಿ ಹಾಡಿ, ನಾವ್ ಏನೇನು ಫಲ ಪಡ್ಕೊಂಡೆವು, ನಮಗ್ ಏನೇನು ವರ ಸಿಕ್ಕತಿ ನಾವ್ ಹೇಳ್ತೇವ.
ಹಾ
ನಿಮ್ಮ ಅವ್ವನ ಮುಂದೆ ಈಗ ಹಾಡಕತ್ತಿ ನೋಡಿ, ಇಲ್ಲೇ ಎಡಕದ ನಿಮ್ಮವ್ವ.
ಹಾ
ಆಕಿ ಮುಂದೆ ಈಗ ಹಾಡಕತ್ತಿ, ಆಕಿನಿಂದ ನಿನಗೇನ್ ಸಿಕ್ಕೈತಿ ಅನ್ನುವಂಗ ನೀನ ಕಮಿಟಿಗೆ ಬುಕ್ ಕೊಟ್ಟ ಹಾಡಿಕೆ ಮಾಡ.
ಹೌದ್ರಿ.
ಇಲ್ಲದಿತ್ತು ಮುಂದಿನ ಪಾಯಕ್ ನೀನು ಕೊಡ್ಲಿಲ್ಲ <laughs> ಬರ್ತಾನ ನಿನಗ ಆ ಕಡೆಯಿಂದ ಏನು.
ಅವರು ಫ್ಯಾನ್ ತೋರ್ ಕೊಡ್ತಾರ.
ಭಗವಂತನ ಮಹಿಮೆಯನ್ನು ಬಣ್ಣಿಸುವ ಹಾಡುಗಳನ್ನು ಹಾಡಬೇಕು.
ಹೌದು ಗುರುಗಳ.
ಹಾ, ವಾದ್ಯಗಳನ್ನು ನುಡಿಸಬೇಕು, ಜೈ ಜೈಕಾರಗಳಿಂದ ಜಯಘೋಷಗಳನ್ನು ಮಾಡಬೇಕು, ದಂಡಾಕಾರವಾಗಿ ಅಡ್ಡ ಬಿದ್ದು ದೀರ್ಘ ದಂಡ ನಮಸ್ಕಾರಗಳನ್ನು ಹಾಕಬೇಕು.
ಆರಾಮ್.
ಹೀಗೆ ವಿಧಿಪೂರ್ವಕವಾಗಿ ಪೂಜೆ ಮಾಡಿ ರಾತ್ರಿ ಕಾಲದಲ್ಲಿ ಜಾಗರ ಮಾಡಬೇಕು.
ಹೌದ್.
ರಾತ್ರಿ ಟೈಮ್ ಆ ಜಾಗರಣದಲ್ಲಿ ಧ್ವನಿ ಹೇಗೆ ಇದ್ದರೂ ಹಾಡಬೇಕ.
ಹೌದ್ರಿ.
ಪಗ್ಗಿರ್ಲಿ ಹಂಗೆ ಇರ್ಲಿ,
ಹೆಂಗ ದನಿ ಇರ್ಲಿ ಅದ ಗಂಡಸುರ ಹಾಡ್ಬೇಕ್ರ ಮತ್ತ.
ಪಕ್ಕವಾದ್ಯ ಸಕಲ ಕರಣಗಳು ಯಾವುದೂ ಇಲ್ಲದಿದ್ದರೂ ಉಚ್ಚ ಸ್ವರದಿಂದ ಭಗವಂತನ ಗುಣವರ್ಣನ ಪರವಾದ ಹಾಡುಗಳನ್ನು ಹಾಡುತ್ತಾ ಗಾಯನ ಮಾಡಬೇಕು. ಇದರಿಂದ ಮನುಷ್ಯರು ವಿಷ್ಣುವಿನ ಶ್ರೇಷ್ಠವಾದ ಸ್ಥಾನವನ್ನು ಹೊಂದುತ್ತಾರೆ.
ಹೌದು, ಬಂಗಾರದ ಗಜ.
ಮುಂದೆ ಏಕಾದಶಿ ದಿನ ಜಾಗರ ಕಾಲದಲ್ಲಿ ಹಾಡು ಹಾಡಿದ್ರೆ ಬರುವಂತ ಪುಣ್ಯ ಎಂತದನ್ನುವಂಥದ್ದು ಮಿಗಿಲ ಅಂತದಾಯ್ತು.
ಹೌದ್. ಹೌದ್. ಛೇ ಛೇ ಛೇ.
ತೆಗೆದು ನೋಡ್ಕೋ, ಬ್ರಹ್ಮ ಪುರಾಣ 587ರಿಂದ 88ನೇ ಪುಟ ಓದಿ ನೋಡ, ಗೊತ್ತಾಗದ್ ನಿನಗೆ.
ಚಸ್ಮಾ ಹಾಕೊಂಡ್ ನೋಡ್ಕೊ
ಹಂಗ ಹಾ
ಹೇಳಾಕತ್ತವ್ರಿ ನಮ್ಮ ಅಪ್ಪ ಅಂದ್ರೆ ರಂಭಾಪುರಿ ಜಗದ್ ಗುರುಗಳ ನಮ್ಮ ಅಪ್ಪ ಅಂದ್ ಹೇಳಾಕತ್ತವ್ರಿ. ಅವ್ರ ಅವ್ವನ್ ಬಂದವ್ ಹೇಳ್ತಾನೆ ಈಗ.
ಒಂದನೇ ಶರೀರ ನಮ್ಮ ಅಪ್ಪನ ಶರೀರ ಒಂದು.
ಹೌದ್.
ಒಂದ್ರಾಗ ಎರಡು ಭಾಗ ಮಾಡ್ಕೊಂಡ್ ನಾನು.
ಹೌದ್.
ಎಡಗಡೆ ಶರೀರ ಹೆಣ್ಣು ಮಾಡ್ಕೊಂಡು ನಾನು, ಬಲಗಡೆ ಶರೀರ ಗಂಡ ಐತಿ.
ಹೌದ್.
ಆ ಹೆಣ್ಣು ಹುಟ್ಟಿಸ್ತಾವ ನಮ್ಮಪ್ಪ.
ಹೌದ್.
ಇಕ್ಕಿದೇನೈತಿ, ರಾತ್ರಿ ಕಾಲದಾಗ ನಿಮ್ಮ ಅವನ ಮುಂದೆ ಹಾಡಿದೆಯಲ್ಲ, ನಿನಗೇನು ಫಲ ಆತಿ, ಯಾವ ಟೈಮ್ದಾಗ ಹಾಡಿದಿ ನನಗೆ ಲೇಖ ಕೊಟ್ಟ ಮುಂದೆ ಘರ್ಷಣೆ ಕೇಳ. ಹಾ, ತೋರಿಸ್ಕೊಂಡು ಪ್ಯಾತಾಳ ಕುಣಿಯಾಕತ್ತಿಯಲ್ಲ.
ಇಲ್ಲಿ ಐತ್ ನೋಡಿ ಗಡಿ. ಹೌದಾ ಹುಲಿ? ಹೌದು, ಜಾಡ್ಸು ಜಾಡ್ಸು.
ಮುಂದಿನ ಪಾಳ್ಯಕ್ಕೆ ಯಾವ ರೀತಿ ಬರ್ತಾವ ಈಕೆ ನೋಡ್ಕೊಂಡು, ಗುಡುಮಕೇರಿ ಹುಡುಗಿ ಹೆಂಗ ಬರ್ತಾವ ನೋಡ್ಕೊಂಡು. ಹಾ ನೋಡು. ಅದಕ್ಕ ಒಂದು ಶಾಲಾ ಹಾಡಿ ಚಾನ್ಸ್ ಕೊಡು ನೋಡ್ನಕಿ.
ಸರಿ ಗುರುಗಳ, ಒಟ್ಟ ಬಿಡೋಣ ಆಕಿಗೆ. ಅದ್ರಾಗ ಏನ್ರಿ?
ಯಾರು ಸೋಲ್ತಾರ ಅವ್ರು ಸಣ್ಣವ್ರ, ಯಾರು ಗೆಲ್ತಾರ ಅವ್ರು ದೊಡ್ಡವ್ರ.
ಇಬ್ಬರಿಗೂ ಮಾರ್ಕ ಹಾಕಿಕೊಟ್ಟ.
ಇಬ್ಬರಿಗೂ ಒಂದು ಗೆರೆ ಹಾಕಿಕೊಟ್ಟಿದ್ದ. ಅಮ್ಮ ಮಂದಗಿರಿ ಪರ್ವತ ತನ್ನ ಕಡವನ ಮಾಡಿದ್ರು, ಆದಿಶೇಷನ ಹಗ್ಗ ಮಾಡಿದ್ರು. ತೀರ ಸಮುದ್ರದ ಒಂದ್ ಕಡೆ ದೇವತೆಗಳು ಜಗತ್ತಾರ, ಒಂದ್ ಕಡೆ ದೈತ್ಯರು ಜಗತ್ತಾರ.
ಹೌದು ಹೌದು.
ಜಗ್ಗು ಟೈಮ್ ಒಳಗ ಪಾರ್ವತಿನೂ ಗಪ್ಪನೆ ಕುಂತಾನ, ಪರಮಾತ್ಮನು ಗಪ್ಪನೆ ಕುಂತಾನ. ಅವಾಗ ತೀರ ಸಮುದ್ರ ಏನ್ ನಡೆದಪ್ಪ ಅಂತ ಕೇಳಿದ್ರೆ ದೈತ್ಯರ ಸಂಖ್ಯೆ 66 ಕೋಟಿ ಮಂದಿ ದೈತ್ಯರ ಅದಾರ. ಅವಾಗ 33 ಕೋಟಿ ದೇವತೆಗಳು ಅದಾರ.
ದೈತ್ರಿ ಹೆಚ್ಚಿದ್ರ.
ಜಗ್ಗು ಟೈಮ್ ಒಳಗ ದೈತ್ರಿ ಹೆಚ್ಚಾಗ್ಯದ. ಅವಾಗ ದೇವತೆಗಳು ಪರಮಾತ್ಮ ಕೈ ಮುಗೈತ್ರಪ್ಪ, ಭಗವಂತ ಇವತ್ತಿನ ದಿವಸ ದೈತ್ರ ಕೈಯಾಗಿ ಸಿಕ್ಕು ಅಂದ್ರೆ ಸರ್ವೆಲ್ಲ ನಾಶ ಆಗ್ತದೆ, ದೇವತೆಗಳ ಸಂಖ್ಯೆ ಈ ಭೂಮಿ ಮೇಲೆ ಕೂಡು ಇಲ್ಲದಂಗ ಆಗ್ತದ. ಇಲ್ಲಿಂದ ನಮ್ಮನ್ನ ಪಾರ್ ಮಾಡಂತೇಳಿ ಭಗವಂತ ಕೈ ಮುಗಿದು ಕೇಳಾಕತ್ತಾರ.
ಅವಾಗ ಏನ್ ಮಾಡಿದ ಭಗವಂತ?
ಭಗವಂತ ಕೈ ಮುಗಿದು ಕೇಳತ್ತಾರ. ಭಗವಂತ ಪರಮಾತ್ಮ ವಿಚಾರ ಮಾಡಿ ನೋಡ್ತಾನ.
ಏನ್ ಮಾಡಿದ
ಪರಮಾತ್ಮ ನೋಡಿಲಿ, ಇವ್ರನ್ನೂ ಕರೆದು ನಾನು ಹೆಚ್ಚಿನ, ದೇವತೆಗಳು ಕರೆದು ನಾನು ಹೆಚ್ಚಿನ, ನನ್ನಿಂದ ಯಾರಿಗೂ ಸಹಾಯ ಬಾರದಂತ ಪರಮಾತ್ಮ ಕಪ್ಕೊಂಡಿರ್ತಾನ. ಅವಾಗ ತೀರ್ ಸಮುದ್ರ ದಂಡಿ ಒಳಗ ತೀರ ಸಮುದ್ರ ದಂಡಿ ಒಳಗ ಮಹಾದೇವನಂತ ಹೆಣ್ಣು ಮಗಳು ಯಾವ ರೂಪದಾಗದಪ್ಪ ಅಂತ ಕೇಳಿದ್ರೆ ಒಂದು ಆಕಳ ರೂಪದಾಗದಾಳ.
ಏನಾಗಿತ್ತು? ಹೌದು ಹೌದು.
ಯಾರ?
ಮಹಾದೇವನಂತ ಹೆಣ್ಣು ಮಗಳ
ನೋಡ್ರಿ, ಹೆಣ್ಣು ಮಗಳ ಗುಣ ಎಂತ ನೋಡ.
ಹೌದು ಹೌದು.
ಮಹಾದೇವನಂತ ಹೆಣ್ಣು ಮಗಳು ಎಲ್ಲಿದಳಪ್ಪ ಅಂತ ಕೇಳಿ ನೋಡಿ, ತೀರ ಸಮುದ್ರ ದಂಡಿ ಒಳಗ ಆಕಳ ರೂಪದಾಗ ನೋಡಿಲಿ, ದಂಡಿ ಸುತ್ತಲೇ ಅಡ್ಡಾಡಿ ಮೇಯಾಕತ್ತದ. ಅವಾಗ ನೋಡಿ ತೀರ ಸಮುದ್ರ ಒಳಗ ದೇವತೆಗಳ ಗೋಳಾಟವನ್ನು ನೋಡ್ಲಿಕಾರ ಇನ್ನು ನಾನು ಕೈ ಬಿಟ್ನೆ ಅಂದ್ರೆ ದೇವತೆಗಳ ಸಂಖ್ಯೆ ಭೂಮಿ ಮೇಲೆ ಕೂಣಿಲ್ದಂಗ ಆತಂತ ತಿಳ್ಕೊಂಡ.
ಏನ್ ಮಾಡಿದ್ರು?
ಅವಾಗ ನೋಡಿ ಆಕಳದಾಗಿದ್ದ ಆಕಳ ರೂಪದಾಗಿದ್ದಂತ ಮಹಾದೇವನಂತ ಹೆಣ್ಣು ಮಗ ತೀರ್ ಸಮುದ್ರದಾಗ ಹೊಂಟದಾಳ.
ಈಶಾಡ್ಕೊಂತ ಹೋದಳು.
ತೀರ ಸಮುದ್ರದೊಳಗೆ ಹೋಗಿ 33 ಕೋಟಿ ದೇವತೆಗಳು ಹೇಳ್ತಾರ.
ಏನಂತ ಹೇಳಿಳು?
ಅಲ್ಲ, ದೈತ್ರ ಕೈಯಾಗಿ ಸಿಕ್ಕಿರಿ ಅಂದ್ರೆ ನೀವು ಯಾರು ಉಳಿಯಂಗಿಲ್ಲ, ಇನ್ನು ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರೆ ನಾನು ಹೊಟ್ಟೆ ಒಳಗಾರ್ಧ ಮಂದಿರಿ, ನಾನು ಗೋವಿ ಒಳಗಾರ್ಧ ಮಂದಿ, ನಾನು ಕಚ್ಚಿ ಒಳಗಾರ್ಧ ಮಂದಿ, ನನ್ನ ಬಾಲಿನ ತುದಿ ಒಳಗಾರ್ಧ ಮಂದಿರಿ, ನಾನು ಸಿರದ ಒಳಗಾರ್ಧ ಮಂದಿ, ನಾನು ಕೋಡಿನ ತುದಿ ಒಳಗಾರ್ಧ ಮಂದಿ, ಎಲ್ಲಾರು ಇವತ್ತಿನ ದಿವಸ ನಾನು ಶರೀರ ಒಳಗೆ ಅಡಿಕೋರಿಂದಾಗ ಅವಾಗ 33 ಕೋಟಿ ದೇವತೆಲ್ಲ ಎಲ್ಲಿ ಅಡಿಕೊಂದ್ರಪ್ಪ ಅಂದ್ರೆ ಆಕಳ ಹೊಟ್ಟೆ ಒಳಗೆ ಅಡಿಕೊಂಡ್ರ, ಆಕಳ ಬೆನ್ನಿನೊಳಗೆ ಅಡಿಕೊಂಡಾರ.
ಹೌದು ಹೌದು. ಹೌದು ಹೌದು.
ಅವಾಗ ತೀರ್ ಸಮುದ್ರ 33 ಕೋಟಿ ದೇವತೆ ಎಲ್ಲಾರು ತಗೊಳ ನೋಡಿ ಮಹಾದೇವನ ತಗೊಂಡ ಮಗ ಆಕಳ ರೂಪದಾಗ ಇದ್ದಂತ ತಗೊಳ ದಂಡಿಗೆ ಬರ್ತಾಳ.
ಏನ್ ಮಾಡಿಳು?
ದಂಡಿಗೆ ಬಂದು ಹೇಳ್ತಾಳ.
ಏನ್ ಹೇಳ್ತಾಳು?
ಯಾಕೋ ಬಾರ್ಸಾಕತ್ತಾರಲ್ಲ ಅವ್ರು. ದಂಡಿಗೆ ಬಂದು ಹೇಳ್ತಾಳ ಹೆಣ್ಣು ಮಗಳ.
ಏನಂತ ಹೇಳ್ತಾಳ್ರಿ?
ಅಲ್ಲ, ನಿಮ್ಮದು ಟೈಮ್ ಸರ ಅದ, ನಮ್ಮದು ಟೈಮ್ ಸರ ಅದ.
ಹೌದು ಹೌದು.
ಹೌದಲ್ಲ?
ಹೌದು ಹೌದು.
ಇವತ್ ನೋಡಿಲಿ, ನಿಮ್ಮದು ಟೈಮ್ ಸರ ಅದ, ನಮ್ಮದು ಟೈಮ್ ಸರ. ಇವತ್ತಿನ ದಿವಸ ನನ್ನಿಂದ ನೀವು ಎಲ್ಲಾರು ತಲೆಗಿಳಿದ್ ಬಿಡ್ರಿ ಅಂತ ಹೇಳ್ತಾರ. ಅವಾಗ ಆಕಳ ಹೊಟ್ಟೆ ಒಳಗಿಂದ ಎಲ್ಲಾರು ದೇವತೆಗಳು ತಲೆಗಿಳಿತಾರ.
ಹೌದು ಹೌದು.
ಅವಾಗ ಹೆಣ್ಣು ಮಗಳು ಹೇಳ್ತಾಳ, ಮಹಾದೇವಿನಂತ ಹೆಣ್ಣು ಮಗಳ ಆಕಳ ರೂಪಕ್ಕಿದ್ದಂತ ಹೆಣ್ಣು ಮಗಳು ಹೇಳ್ತಾಳ.
ಏನಂತ
ಯಾಕಂದ್ರೆ ಅವತ್ತು ನಾ ಇವತ್ತು ಹೋಗಿ ಬರ್ತೇನೆ ಅಂತ ಹೇಳ್ತಾರ. ಅವಾಗ 33 ಕೋಟಿ ದೇವತೆ ಹೇಳ್ತಾರ.
ಏನಂತ ಹೇಳಿರು?
ಈ ನೆಲವೊಂದು ಗಂಗೆ ಹರಿವ್ರಿ, ಪಾರೊಂದು ಪರಿವ್ರಿ, ಕಲಿಯುಗಿರ್ತಾನ ನೋಡಿಲಿ. ಹೆಣ್ಣು ದೇವರ ಗುಡಿ ಒಳಗೆ ನಿನ್ನ ಹೆಸರು ಇರ್ಬೇಕು, ಗಂಡ ದೇವರ ಗುಡಿ ಒಳಗೆ ನಿನ್ನ ಹೆಸರು ಇರ್ಬೇಕು, ಭಕ್ತರ ಮನೆ ಒಳಗೆ ನಿನ್ನ ಹೆಸರು ಇರ್ಬೇಕು.
ದೇವತೆಗಳೇ ಹೇಳಿರು.
33 ಕೋಟಿ ದೇವತೆ ಹೇಳ್ರಿ ಆಕಿ.
ಹೌದು ಹೌದು.
33 ಕೋಟಿ ದೇವತೆ ಹೇಳ್ತಾರ.
ಏನಂತ ಹೇಳಿರು?
ನೆಲವೊಂದು ಗಂಗೆ ಹರಿವ್ರಿ, ಪಾರೊಂದು ಪರಿವ್ರಿ, ಕಲಿಯುಗಿರುತ್ತಾನ ಭಕ್ತರ ಮನೆ ಒಳಗ ಮತ್ತೆ ಹೆಣ್ಣು ದೇವರ ಗುಡಿ ಒಳಗ, ಗಂಡ ದೇವರ ಗುಡಿ ಒಳಗ ನಿನ್ನ ಕೂನ್ ಉಳಿಬೇಕು.
ಯಾವ ರೂಪದಾಗ ಅದಾರ?
ಪ್ರಥಮ ಇವತ್ತು ಹೆಣ್ಣು ದೇವ್ರ ಜಾತ್ರೆ ಮಾಡ್ರ ಆತು, ಗಂಡ ದೇವ್ರ ಜಾತ್ರೆ ಮಾಡಿ ಅಭಿಷೇಕ ಮಾಡೋ ಟೈಮ್ದಾಗ ನಿನ್ನ ಹಾಲ ತುಪ್ಪ ಗೋಮಂತ್ರ ಎಲ್ಲಾ ದೇವ್ರ ತಲೆ ಮೇಲೆ ಹತ್ತಿ ತಿಳಿಬೇಕ.
ಹೌದು ಹೌದು.
ಗಂಡ ದೇವ್ರ ತಲೆ ಮೇಲೆ ಹತ್ತಿ ತಿಳಿತ ನೋಡ್ರಿ ಹಾಲ ತುಪ್ಪ ಮೊಸರ.
ಅಲ್ಲೂ ದೇವಿ ಅದಾಳ.
ಗಂಡ ದೇವ್ರಿಗೂ ಇವ್ರು ಅಪ್ಪನ ಜಾತ್ರೆ ಮಾಡ್ಬೇಕಾದ್ರೆ ನಮ್ಮ ಅವ್ವ ಹೋಗ್ಬೇಕ.
ಹೌದು ಹೌದು.
ಹೆಣ್ಣು ದೇವ್ರ ಜಾತ್ರೆ ಮಾಡ್ಬೇಕಾದ್ರೆ ನಮ್ಮ ಅವ್ವ ಬಂದ ಇಲ್ಲಿ.
ಹೌದು ಹೌದು.
ಹೌದಲ್ಲ? ಭಕ್ತರ ಮನಿ ವಾಸು ಶಾಂತಿ ಮಾಡೋದ್ನಾಗ
ಆಕಳ ಎದಕ್ ಹೋಗಿಸ್ತಾರ? ಅದಕ್ಕ ಹೋಗಿಸ್ತಾರ.
ಆಕಳ ಎದಕ್ ಹೋಗಿಸ್ತಾರಪ್ಪ ಅಂತ ಕೇಳಿ 33 ಕೋಟಿ ದೇವತೆ ನೋಡಿಲಿ. ಆಕಳ ಹೊಟ್ಟೆ ಒಳಗ ನಮ್ಮ ಮನೆ ಒಳಗೆ ಇದ್ದಂತ ಕರಂಪಿ ಸಾಚಿಗಳು ದೂರ ಹೋಗ್ಲಿ ಅಂತ ಆಕಳ ಹೊಟ್ಟೆ. ನಿಮ್ಮ ಅಪ್ಪ ಭಕ್ತರ ಮನೆ ಒಳಗೆ ಯಾವ ರೂಪದಾಗ ಅದನ, ನಿಮ್ಮ ಅಪ್ಪನ ಗುಡಿ ಒಳಗೆ ಯಾವ ರೂಪದಾಗ, ನಮ್ಮ ಅವ್ವನ ಗುಡಿ ಒಳಗೆ ಯಾವ ರೂಪದಾಗ ಅದನ.
ಈ ಸದ್ಯ ಮಟ್ಟಿ ಭೂಮಿ ತಲೆ ಮ್ಯಾಗ ಹೆಂಗದ ಅಂತಕ್ಕಂಥ ಮಾತು.
ಹೇಳ್ತಿ. ಇನ್ ಮೇಲೆ ಹೆಣ್ಣು ಆಡೋರ ಆಸೆ ಬಂದ್ರ ಮತ್ ನಾವು ಅಲ್ಲ.
ಹೌದು ಹೌದು.
ಇನ್ ಮೇಲೆ ಮಾಡಿದ ಪೌಡಗಳು ಅದಾವ.
ಬಾಳದವಲ್ಲ.
ಲಯಾಕ ಬಂದ್ ಐತಿದ.
ಹೌದು ಹೌದು.
ನಾವ್ ಏನಂತಿಲ್ಲ ಅದ ಕರೆ ನಿಮ್ಮ ಕೆಲಸ ಇಲ್ಲ ಇನ್ನು ಮೇಲೆ.
ಎಲ್ಲಿ ಎಲ್ಲಿ ನೋಡೋಣ ಅವರು ಭಗವಂತ ಹೆಂಗದ
ತೋರ್ಸ ಈ ಹೆಣ್ಣು ದೇವ್ರ ಗುಡಿ ಒಳಗೆ ನಿಮ್ಮ ಅಪ್ಪ ಇದ ರೂಪದಾಗ ಅದಾನ ಅಂತ ತೋರ್ಸ.
ತೋರಿಸ್ತಾರ ಅವರು.
ನಿಮ್ಮ ಅಪ್ಪ ಬೀರ್ ದೇವ್ರ ಗುಡಿ ಒಳಗೆ ಜಾತ್ರೆ ಮಾಡಾಕತ್ರ ನೋಡಿಲಿ. ನಮ್ಮ ಅವ್ವ ಬಂದ ಅಭಿಷೇಕ ಆದಾಗ ನಿಮ್ಮ ಅಪ್ಪನ ಜಾತ್ರೆ ಇಲ್ಲ ನಡೆಯಂಗಿಲ್ಲ.
ಎಲ್ಲ ಜಾತ್ರೆ ಬಂದಾಕತ್, ಮೊದಲು ಅಭಿಷೇಕ ಆದಾಗನ ಜಾತ್ರೆ ಶುರು ಆಕತ್.
ಹಂಗ ಹೆಣ್ಣು ದೇವ್ರ ಗುಡಿ ಒಳಗೂ ಹೆಣ್ಣ ಹೆಚ್ಚ, ಗಂಡ ದೇವ್ರ ಗುಡಿ ಒಳಗೂ ಹೆಣ್ಣ ಹೆಚ್ಚ, ಈ ಭಕ್ತರ ಮನೆ ಒಳಗೂ ಹೆಣ್ಣ ಹೆಚ್ಚ.
ಹಾ ಹಾ. ಹೌದು ಹೌದು. ಎಲ್ಲದ್ರೊಳಗ ನಮ್ಮ ಹೋತ.
ಹಾ, ಹಂಗ ಹೆಣ್ಣು ಅನ್ನೋದು ನೋಡಿಲಿ ಜಗದ ಕಣ್ಣಾಗಿ ಉಳ್ಕೊಂಡದ.
ಹೌದು ಹೌದು. ಹೌದು ಹೌದು.
ನೀ ಏನು ನಮಗ ಏ ಇಲ್ಲ ಎದಕ್ಕೂ ನೋಡಿಲಿ ಇನ್ನು ನೀನು ಮುಟ್ಟಿಸಲಾರದ ದಾಟಿ ನಾವು.
ಏರ್ಲಿ ಏರ್ಲಿ ಮಾಸ್ತರ್ ಹೆಂಗ ಹೆಂಗ್ ಬರ್ತಾನ ಮಾತಾಡ್ತಾನ ನೋಡ್ರಿ. ಹಾ ಹಾ. ಹೌದು ಹೌದ್ರಿಪ್ಪ. ಹೌದು.
ಅದಲ್ಲ ಅದಕ್ಕೆ ನೋಡೋಣ ಸರ್ಜೋಡಿ ಕಲಾವಿದ್ರಿ ಹೆಂಗ ಬಂದ ಮಾತಾಡ್ತಾರ. ಈ ನಮ್ಮ ಅವನ ಗುಡಿ ಒಳಗೆ ಹೆಂಗ ಅವ್ರ ಅಪ್ಪ ರೂಪದಾಗ ಅದ ನೋಡೋಣ.
ನೋಡೋಣ್ರಿ.
ಹೇಳ್ತಾನ ಶನಿ ಅದನ.
ಹಾ ಹಾ.
ನೋಡ್ರಿ, ಪ್ರಕೃತಿ ಹೆಣ್ಣ ಹೌದಲ್ಲ ಅಂತ ಕೇಳ್ಯಾರ. ನಿಜವಾದ ಹೆಣ್ಣ ಅಂದ್ರೆ ಪ್ರಕೃತಿ.
ಇದು ನಿಜವಾದ ಹೆಣ್ಣಂದರೆ ಪ್ರಕೃತಿ.
ಹೆಂಗ? ಹಾ, ಪದ್ಮಪುರಾಣ ಭಾಗ 2 16ನೇ ಪುಟ.
ತೋರಿ ಕಮಿಟ.
ಕಮಿಟಿ ಅವ್ರು ನೋಡ್ಯಾರ, ಅವ್ರು ನೋಡಿ ಕೊಟ್ರ ಪಾಪ, ಅವ್ರದೇನ್ ತಪ್ಪಲ್ಲ.
ಹಾ ಹಾ.
ಅದಕ್ಕೆ ನೋಡೋಣ ಸರ್ಜೋಡಿ ಕಲಾವಿದ್ರು ಇದಕ್ಕೆ ಮಾತಿಗೆ ಉತ್ತರ ಏನ್ ಹೇಳ್ತಾರ, ಏನ್ ಹಾಡ್ತಾರ ನೋಡೋಣ. ಏನ್ ಕಳ್ಳಂಗ್ ಕೊಟ್ಟಂಗ ಹೋಗ್ತಾರೋ, ಏನ್ ಎಂತಾದ ಹಾಡಿದಾರ ಅವ್ರ, ನಾವು ಏನ್ ಲಯಾದೊಳಗ ಹೋಗೋಣ ಅಂತಾರೋ, ಹೆಂಗ ಚಿಗದಾಡ್ತಾರ ನೋಡೋಣ.
ಹಾ ಹಾ. ನೋಡೋಣ್ರಿ.
ಅದಿಲ್ಲ ಅದಕ್ಕ ಇನ್ನೊಂದ್ ಬರೇ ಒಂದ್ ನುಡಿ ಅಂದಕಾರ ಸಾಕಲ್ಲ ಅಂತ ಚಾನ್ಸ್ ಕೊಟ್ಟ ನೋಡೋಣ ಹೆಂಗ ಹಾಡ್ತಾರ.
ಇನ್ನೊಂದು ನುಡಿ ಅಂದ್ ಮುಗಿಸಿ ಕೊಟ್ಟು ಬಿಡ್ ನೋಡ್ರಿ. ಹಾ.